Hello everyone, welcome back to Manassu Kannada vlogs. Dhanurmasada ಪೂಜೆಯ ಬಗ್ಗೆ ಹಾಗೆಯೇ dhanurmasada ಪೂಜಾ ಮಾಹಿತಿಗಳ ಬಗ್ಗೆ, ಸಮಯದ ಬಗ್ಗೆ ಈಗಾಗಲೇ ನಾನು ಹಿಂದಿನ ವಿಡಿಯೋಸಲ್ಲಿ ಹಲವಾರು ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ dhanurmasada ಪೂಜೆಯನ್ನು ಮಾಡುವವರು ಕೆಲವೊಂದು ತಪ್ಪುಗಳನ್ನು ಮಾಡಬಾರದು. ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲೇ dhanurmasada ಪೂಜೆಯನ್ನು ಮಾಡಬೇಕಾಗಿರೋದ್ರಿಂದ ತುಂಬಾ ಬೇಗನೆ ಎದ್ದು ಈ ಪೂಜೆಯನ್ನು ಮಾಡಬೇಕಾಗುತ್ತೆ. dhanurmasada ಪೂಜೆಯು ಒಂದು ಒಂದು ಥರ ವ್ರತದ ಥರ. ಹಾಗಾಗಿ ಈ ಪೂಜೆಯನ್ನು ಮಾಡುವವರು ತುಂಬಾ ಕಟ್ಟುನಿಟ್ಟಾಗಿ ಶ್ರದ್ಧೆ ಭಕ್ತಿಯಿಂದ dhanurmasada ಪೂಜೆಯನ್ನು ಮಾಡಬೇಕು. ಆಗ ಮಾತ್ರ ಪ್ರತಿಫಲ ಅನ್ನೋದು ಪ್ರಾಪ್ತಿಯಾಗುವಂಥದ್ದು. ಪ್ರತಿನಿತ್ಯವೂ ಕೂಡ dhanurmasada ಪೂಜೆಯನ್ನು ಮಾಡುವವರು ತಲೆಗೆ ಸ್ನಾನವನ್ನು ಮಾಡಿನೇ ಪೂಜೆಯನ್ನು ಮಾಡಬೇಕು. ತಣ್ಣೀರು ಅಥವಾ ಬಿಸಿನೀರು ಅದು ನಿಮ್ಮ ಇದಕ್ಕೆ ಬಿಟ್ಟಿದ್ದು. ಬಟ್ ಆದರೆ ಪ್ರತಿನಿತ್ಯವೂ ಕೂಡ ತಲೆಗೆ ಸ್ನಾನವನ್ನು ಮಾಡಿ dhanurmasada ಪೂಜೆಯನ್ನು ಮಾಡಬೇಕು. ಹಾಗೆಯೇ ಮೊದಲಿಗೆ ನೀವು ಎಷ್ಟು ದಿನಗಳ ಕಾಲ ಈ dhanurmasada ಪೂಜೆಯನ್ನು ಮಾಡ್ತೀರಾ ಅಂತ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಿ. ಒಂದು ತಿಂಗಳ ಕಾಲ ಕೂಡ dhanurmasa ಇರುತ್ತೆ. ಅಷ್ಟು ದಿನಗಳು ಕೂಡ ಒಂದು ತಿಂಗಳು ಕೂಡ ನೀವು ಪೂರ್ತಿಯಾಗಿ ಮಾಡ್ಬೋದು. ಇಲ್ಲಾಂದರೆ ಒಂದು ದಿವಸ, ಮೂರು ದಿವಸ, ಐದು ದಿವಸ, ಒಂಬತ್ತು ದಿವಸ, ಹನ್ನೊಂದು ದಿವಸ, ಹೀಗೆ ಎಷ್ಟು ದಿನಗಳು ನೀವು dhanurmasada ಪೂಜೆಯನ್ನು ಮಾಡ್ತೀರೋ ಮೊದಲಿಗೆ ಸಂಕಲ್ಪವನ್ನು ಮಾಡಿಕೊಂಡು ನೀವು ಪೂಜೆಯನ್ನು ಪ್ರಾರಂಭ ಮಾಡಿ. ಅಷ್ಟು ದಿನಗಳು ಕೂಡ ನೀವು ತಲೆಗೆ ಸ್ನಾನವನ್ನು ಪ್ರತಿನಿತ್ಯವೂ ತಲೆಗೆ ಸ್ನಾನವನ್ನು ಮಾಡಿ dhanurmasada ಪೂಜೆಯನ್ನು ಮಾಡಬೇಕು. ಬರೀ ಮೈಗೆ ಸ್ನಾನವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಬಾರ್ದು. ಪ್ರತಿನಿತ್ಯವೂ ಕೂಡ ತಲೆಗೆ ಸ್ನಾನವನ್ನು ಮಾಡಿನೇ ಪೂಜೆಯನ್ನು ಮಾಡಬೇಕು. ಹಾಗೆಯೇ dhanurmasada ಲ್ಲಿ ತುಂಬಾ ಚಳಿ ಇರುತ್ತೆ. ಅರ್ಲಿ ಮಾರ್ನಿಂಗ್ ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲೇ ಪೂಜೆಯನ್ನು ಮಾಡಬೇಕಾಗಿರೋದ್ರಿಂದ ಆ ಚಳಿ ಚಳಿ ಇದೆ, ಇಷ್ಟು ಬೇಗ ಎದ್ದೇಳ್ಬೇಕಾ, ನನ್ನ ಕೈಲಿ ಆಗ್ತಾ ಇಲ್ಲ, ಈ ಥರದ ಮಾತುಗಳನ್ನು ಆಡಿಕೊಂಡು ನಾವು dhanurmasada ಪೂಜೆಯನ್ನು ಮಾಡಬೇಕು ಮಾಡಬಾರ್ದು. ಪೂರ್ಣ ಮನಸ್ಸಿನಿಂದ ದೇವರನ್ನು ಧ್ಯಾನ ಮಾಡಿಕೊಂಡೇ ನಾವು ಪೂಜೆಯನ್ನು ಮಾಡಬೇಕು. ಚಳಿ ಆಗುತ್ತೆ, ನನ್ನ ಕೈಲಿ ಆಗಲ್ಲ ಅನ್ನುವವರು ಮೊದಲೇ ನಿರ್ಧಾರ ಮಾಡಿಕೊಂಡು ಪೂಜೆಯನ್ನು ಮಾಡೋದಕ್ಕೆ ಹೋಗಲೇಬೇಡಿ. ಚಳಿ ಇದ್ದೇ ಇರುತ್ತೆ ಈ ಮಾಸದಲ್ಲಿ, ತುಂಬ ಅಂದರೆ ತುಂಬಾ ಚಳಿ ಇರುತ್ತೆ. ಹಾಗಾಗಿ ನೋಡಿಕೊಂಡು ನಿಮ್ಮ ಕೈಲಿ ಆಗುತ್ತೆ ಅನ್ನೋದಾದರೆ ಮಾತ್ರ dhanurmasada ಪೂಜೆಯನ್ನು ಮಾಡಿ. ಮಾಡ್ತೀವಿ ಅಂತ ಹೋಗ್ಬಿಟ್ಟು ನಂಗೆ ತುಂಬ ಚಳಿ ಇದೆ, ಆಗ್ತಾ ಇಲ್ಲ, ಈ ಥರದ್ದೆಲ್ಲ ಮನಸ್ಸಿನಲ್ಲಿ ಭಾವನೆಗಳನ್ನು ಬರ್ಸ್ಕೊಳ್ಬಾರ್ದು. ಹಾಗೆಯೇ dhanurmasada ಪೂಜೆಯನ್ನು ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲೇ ಮಾಡಬೇಕಾಗಿರೋದ್ರಿಂದ ತುಂಬ ಬೇಗನೆ ಎದ್ದಿರ್ತೀರ. ಹಾಗಂತ ಹೇಳ್ಬಿಟ್ಟು ಬೆಳಗ್ಗೆ ಎದ್ದೋಗಿ ನೀವು ಪೂಜೆ ಎಲ್ಲ ಮಾಡಿ ಮುಗಿಸಿ ಮನೆಗೆ ಬಂದ ನಂತರ ಮಲಗಬಾರ್ದು, ಯಾವುದೇ ಕಾರಣಕ್ಕೂ ಕೂಡ ಮಲಗಬಾರ್ದು. ಹಾಗಾಗಿ ನೀವು ಮಧ್ಯಾಹ್ನ ಬೇಕಾದರೆ ನೀವು ಸ್ವಲ್ಪ ಸಮಯ ಮಲಗಿ, ಆದರೆ ನೀವು ಪೂಜೆ ಮಾಡಿ ಮುಗಿಸಿ ಮನೆಗೆ ಬಂದು ಆರು ಗಂಟೆ ಮೇಲೆ ಬರ್ತಿರಲ್ಲ, ಬಂದಿದ ತಕ್ಷಣ ನೀವು ಮಲಗೋದಕ್ಕೆ ಹೋಗಬೇಡಿ. ಈ ಒಂದು ತಪ್ಪನ್ನು ತುಂಬ ಜನ ಮಾಡ್ತಾ ಇರ್ತಾರೆ. ಹಾಗಾಗಿ ಈ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ಇನ್ನು ಅರಳಿ ಮರಕ್ಕೆ ಪ್ರದಕ್ಷಿಣೆಯನ್ನು ಹಾಕಲೇಬೇಕು. ಏಳು ಸುತ್ತು ಇಲ್ಲ ಒಂಬತ್ತು ಸುತ್ತು ಪ್ರದಕ್ಷಿಣೆಯನ್ನು ಹಾಕಿ. ಹಾಗೆಯೇ ಇನ್ನೊಂದು ಏನಂದರೆ, dhanurmasada ಪೂಜೆಯನ್ನು ಮಾಡುವವರು ಪ್ರದಕ್ಷಿಣೆಯನ್ನು ಹಾಕಬೇಕಾದ್ರೆ ಅರಳಿ ಮರವನ್ನು ಮುಟ್ಟಿ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಪ್ರದಕ್ಷಿಣೆಯನ್ನು ಹಾಕ್ತಾ ಇರ್ತಾರೆ. ಅದು ತಪ್ಪು. ಶನಿವಾರದಂದು ಮಾತ್ರ ಅರಳಿ ಮರವನ್ನು ಮುಟ್ಟಬೇಕಂತೆ. ಇನ್ನು ಉಳಿದ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಅರಳಿ ಮರವನ್ನು ಮುಟ್ಟಿ ನೀವು ಪ್ರದಕ್ಷಿಣೆಯನ್ನು ಹಾಕಬೇಡಿ. ಹಾಗೆ ಎಷ್ಟು ದಿನ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ತಿರ್ತಾರೋ ಅಷ್ಟು ದಿನಗಳು ಕೂಡ ಮನೆಯಲ್ಲಿ ಮಾಂಸಾಹಾರವನ್ನು ಮಾಡಬಾರ್ದು. ನೀವು ಕೂಡ ಮಾಂಸಾಹಾರ ಸೇವನೆಯನ್ನು ಮಾಡಬಾರ್ದು.
dhanurmasa ದ ಪೂಜೆಯನ್ನು ಮಾಡುವವರು ಒಗೆದಿರುವಂಥ ಶುದ್ಧವಾಗಿರುವಂಥ ಬಟ್ಟೆಯನ್ನು ಹಾಕಿಕೊಂಡು ಹೋಗಿ ಪೂಜೆಯನ್ನು ಮಾಡಬೇಕು. ಹರಿದೋಗಿರುವಂಥ ಬಟ್ಟೆಯನ್ನು ಯಾವುದೇ ಕಾರಣಕ್ಕೂ ಕೂಡ ಹಾಕೊಳ್ಬೇಡಿ. ಹಾಗೆ ಕಪ್ಪು ಬಣ್ಣದ ಬಟ್ಟೆಯನ್ನು ಹಾಕಿಕೊಂಡು ಕೂಡ dhanurmasa ದ ಪೂಜೆಯನ್ನು ಮಾಡೋದಕ್ಕೆ ಹೋಗಬೇಡಿ. ಇನ್ನು ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ dhanurmasa ದ ಪೂಜೆಯನ್ನು ಮಾಡಿದರೆ ಪೂರ್ಣ ಫಲ ಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಸೂರ್ಯ ಉದಯದ ನಂತರ ಮಾಡಿದರೆ ಮಿಶ್ರ ಫಲ, ಮಧ್ಯಾಹ್ನದ ಸಮಯದಲ್ಲಿ ಮಾಡಿದರೆ ಅಶುಭ ಫಲಗಳು ಪ್ರಾಪ್ತಿಯಾಗುತ್ತವೆ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.